ದೇಶದ ಇತಿಹಾಸದಲ್ಲೇ, ಸ್ವತಂತ್ರ ಭಾರತದ ಇತಿಹಾಸದಲ್ಲೇ, ಚುನಾವಣಾ ಇತಿಹಾಸದಲ್ಲೇ, ಭಾರತದ ಚುನಾವಣೆಯ ಇತಿಹಾಸದಲ್ಲೇ ಇದು ರೆಕಾರ್ಡ್. ಎಪ್ಪತ್ತೈದು ವರ್ಷದಲ್ಲಿ ಎಲೆಕ್ಷನ್ ಆಯೋಗ ಬಿಗ್ ಬೇಟೆ ಇದು. ಅಖಾಡದಲ್ಲಿ ಸಿಕ್ಕಿರುವಂತಹ ಹಣ ಎಷ್ಟು ಗೊತ್ತಾ? ಆಭರಣ ಎಷ್ಟು ಗೊತ್ತಾ? ಬರೋಬ್ಬರಿ ನಾಲ್ಕು ಸಾವಿರದ ಆರ್ನೂರ ಐವತ್ತು ಕೋಟಿ ರೂಪಾಯಿ ಮೌಲ್ಯದ ವಸ್ತುಗಳು ವಶಕ್ಕೆ. I repeat, ನಾಲ್ಕು ಸಾವಿರದ ಆರ್ನೂರ ಐವತ್ತು ಕೋಟಿ ರೂಪಾಯಿ ಮೌಲ್ಯದ ವಸ್ತುಗಳು ವಶಕ್ಕೆ. ಮಾರ್ಚ್ ಒಂದರ ನಂತರ ಈವರೆಗೆ ಮಾರ್ಚ್ ಒಂದರ ನಂತರ ಈವರೆಗೆ ನೂರು ಕೋಟಿ ಹಣ ಸೀಸ್ ಮಾಡಲಾಗಿರುವಂತದ್ದು. ಆರು ತಿಂಗಳು ಹೇಳ್ತೀವಿ ನೆಕ್ಸ್ಟ್. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈವರೆಗೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈವರೆಗೆ ಅಂದ್ರೆ ಆಲ್ಮೋಸ್ಟ್ ಒಂದು ನಾಲ್ಕು ತಿಂಗಳ ಲೆಕ್ಕ ತಗೊಂಡ್ರೆ ಬರೀ ನಗದು ದುಡ್ಡು ದುಡ್ಡು ಮುನ್ನೂರ ತೊಂಬತ್ತೈದು ಕೋಟಿ ರೂಪಾಯಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಂಟುನೂರ ನಲವತ್ನಾಲ್ಕು ಕೋಟಿ ರೂಪಾಯಿ ಒಟ್ಟಾರೆಯಾಗಿ ಕ್ಯಾಶ್ ಸಿಕ್ಕಿತ್ತು. ಈ ಬಾರಿ ಏಪ್ರಿಲ್ ಒಂದರವರೆಗೆ ನಾನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಮೌಲ್ಯದ ಲಿಕ್ಕರನ್ನ ವಶಕ್ಕೆ ಪಡೆಯಲಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಟ್ಟಾರೆ ಮುನ್ನೂರ ನಾಲ್ಕು ಕೋಟಿ ರೂಪಾಯಿ ಮೌಲ್ಯದ ಮದ್ಯ ಸಿಕ್ಕಿತ್ತು ಒಟ್ಟಾರೆಯಾಗಿ. ಇದು ಜಸ್ಟ್ ಏಪ್ರಿಲ್ ಒಂದರವರೆಗೆ ಮಾತ್ರ ನಾನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಮದ್ಯ ಸಿಕ್ಕಿರೋದು. ಏಪ್ರಿಲ್ ಒಂದರವರೆಗೆ ಎರಡು ಸಾವಿರದ ಅರವತ್ತೆಂಟು ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್ ಅನ್ನ ವಶಕ್ಕೆ ಪಡೆಯಲಾಗಿತ್ತು ಪಡೆಯಲಾಗಿದೆ ಈಗ. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಟ್ಟಾರೆ ಒಂದು ವರ್ಷದ ಮೌಲ್ಯನೇ ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು. ಏಪ್ರಿಲ್ ಹದಿಮೂರರವರೆಗೆ ಐನೂರ ಅರವತ್ತೆರಡು ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ವಶಕ್ಕೆ ಪಡೆಯಲಾಗಿದೆ. ಕುರುಡು ಕಾಂಚಾಣ ನರ್ತನ ಮಾಡ್ತಾ ಇದೆ ದೇಶದಲ್ಲಿ. ಲೋಕಸಭಾ ಅಖಾಡದಲ್ಲಿ ಕೋಟಿ ಕೋಟಿ ಹಣ, ಕೋಟಿ ಕೋಟಿ ರೂಪಾಯಿ ಮೌಲ್ಯದ ಚಿನ್ನ, ಕೋಟಿ ಕೋಟಿ ರೂಪಾಯಿ ಮೌಲ್ಯದ ಆಭರಣ, ಕೋಟಿ ಕೋಟಿ ರೂಪಾಯಿ ಮೌಲ್ಯದ ಮದ್ಯ, ಕೋಟಿ ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್, ಪ್ರೆಷಿಯಸ್ ಮೆಟಲ್ಗಳು ಎಲ್ಲವನ್ನ ವಶಕ್ಕೆ ಪಡೆಯಲಾಗಿದೆ. ಇನ್ನು ಎಲೆಕ್ಷನ್ನೇ ನಡೆದಿಲ್ಲ, ಎಲೆಕ್ಷನ್ನೇ ನಡೆದಿಲ್ಲ. ಎಲೆಕ್ಷನ್ಗೂ ಮುನ್ನವೇ ನಾಲ್ಕು ಸಾವಿರದ ಆರ್ನೂರ ಐವತ್ತೆಂಟು ಕೋಟಿ ರೂಪಾಯಿಯನ್ನ ಸೀಸ್ ಮಾಡಲಾಗಿರುವಂಥದ್ದು. ವೀಕ್ಷಕರೇ, ಇದು ಒಟ್ಟಾರೆ ದೇಶದ್ದು. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಸಹ ಒಟ್ಟಾರೆಯಾಗಿ ಸೀಸ್ ಮಾಡಿರ್ತಕ್ಕಂಥ ಲೆಕ್ಕಾಚಾರಗಳನ್ನ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ನೋಡಿ, ಗ್ರಾಫಲ್ಲಿ ಗಮನಿಸ್ತಾ ಇದೀವಲ್ಲ, ಆ ಗ್ರಾಫಲ್ಲಿ ಆ ಪೈಚಾರ್ಟ್ ರೀತಿಯಲ್ಲಿ ಇದೆ ನೋಡಿ. ಈವರೆಗೆ ಮೂರು ಸಾವಿರದ ಮುನ್ನೂರ ತೊಂಬತ್ತೈದು ಪಾಯಿಂಟ್ ಮೂರು ಒಂಬತ್ತು ಕೋಟಿ ರೂಪಾಯಿ ಹಣವನ್ನ ಆಯೋಗ ಸೀಸ್ ಮಾಡಿದೆ. ನಾನೂರ ಎಂಬತ್ತೊಂಬತ್ತು ಪಾಯಿಂಟ್ ಮೂರು ಒಂದು ಕೋಟಿ ರೂಪಾಯಿ ಮೌಲ್ಯದ ಮದ್ಯವನ್ನ ಜಪ್ತಿ ಮಾಡಲಾಗಿದೆ. ಎರಡು ಸಾವಿರದ ಅರವತ್ತೆಂಟು ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್ ಅನ್ನ ಸೀಸ್ ಮಾಡಿದ್ದಾರೆ.
ಐನೂರ ಅರವತ್ತೆರಡು ಪಾಯಿಂಟ್ ಒಂದು ಸೊನ್ನೆ ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನು ಜಪ್ತಿ ಮಾಡಿದ್ದಾರೆ. ಡೇಟ್ ಹೇಳ್ತೀನಿ ಯಾವಾಗ ಇದ್ದಿದ್ದು ಅಂತ. ಇನ್ನು ಫ್ರೀ ಬೀಸ್ ಇದೆಲ್ಲವೂ ಸಹ ವೀಕ್ಷಕರು, ಇಷ್ಟೊತ್ತು ನಾನು ಹೇಳಿದ್ನಲ್ಲ ನಂಬರು, ಕ್ಯಾಶ್ ಮುನ್ನೂರ ತೊಂಬತ್ತೈದು ಕೋಟಿ, ಲಿಕ್ಕರ್ ನಾನೂರ ಎಂಬತ್ತೊಂಬತ್ತು ಕೋಟಿ, ಡ್ರಗ್ಸ್ ಎರಡು ಸಾವಿರದ ಅರವತ್ತೆಂಟು ಕೋಟಿ, ಪ್ರೆಷಿಯಸ್ ಮೆಟಲ್ ಐನೂರ ಅರವತ್ತೆರಡು ಕೋಟಿ. ಇವೆಲ್ಲವೂ ಸಹ ಮಾರ್ಚ್ ಒಂದರಿಂದ ಏಪ್ರಿಲ್ ಹದಿಮೂರು, ಮಾರ್ಚ್ ಒಂದರಿಂದ ಮೊನ್ನೆ ಮೊನ್ನೆ ಏಪ್ರಿಲ್ ಹದಿಮೂರರವರೆಗೂ ಸಹ ಒಟ್ಟಾರೆಯಾಗಿ ವಶಕ್ಕೆ ಪಡೆಯಲಾಗಿರ್ತಕ್ಕಂಥ ಇಷ್ಟು ದೊಡ್ಡ ಮೊತ್ತ.